ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ಪ್ರೋನ್ ಪೊಸಿಷನ್ ಅಥವಾ ಬೋರಲು ಮಲಗಿ ಮಾಡ್ತಕ್ಕಂಥ ಉಸಿರಾಟದ ವ್ಯಾಯಾಮದಲ್ಲಿ ನಾನು ಭುಜಂಗಾಸನದ ಎರಡನೇ ಸ್ಥಿತಿಯನ್ನು ಹೇಳ್ಕೊಡ್ತೀನಿ. ಇದು ಮಾಡೋದ್ರಿಂದ ಸೊಂಟದ ನೋವನ್ನು ನಿವಾರಿಸ್ಕೊಳ್ಬೋದು. ಅದರ ಜೊತೆಗೆ ವೇಗವಾಗಿ ತೂಕವನ್ನು ಕಳೆದುಕೊಳ್ಳೋದಕ್ಕೆ ಈ ಒಂದು ವ್ಯಾಯಾಮ ತುಂಬ ತುಂಬ ಸಹಕಾರಿ. ಬನ್ನಿ, ಭುಜಂಗಾಸನ ಎರಡನೇ ಹಂತವನ್ನು ಮಾಡ್ಕೊಳ್ತಾ ಬರೋಣ.
ಮಕರಾಸನ ವಿಶ್ರಾಂತ ಸ್ಥಿತಿಯಿಂದ ನಿಮ್ಮ ಎರಡು ಕಾಲುಗಳ ಅಗಲ, ನಿಮ್ಮ ಕೈಗಳನ್ನು ಎದೆಯ ಪಕ್ಕಕ್ಕೆ ತೆಗೆದುಕೊಂಡು ಬನ್ನಿ. ಚಿನ್ ಆನ್ the ground, ಗದ್ದವನ್ನು ನೆಲಕ್ಕೆ ತಾಗಿಸಿ ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ನಿಮ್ಮ ದೇಹದ ಅರ್ಧ ಮೇಲ್ಭಾಗ ಮೇಲೆತ್ತಿ ಉಸಿರನ್ನು ಹೊರ ಹಾಕುತ್ತಾ ಕೆಳಗಡೆ ಬರಬೇಕು. ಇನ್ಹೇಲ್ ಡೀಪ್ಲಿ, ಹಾಗೆ ಸ್ವಲ್ಪ ಉಸಿರನ್ನು ನಿಲ್ಲಿಸೋಣ. Exhale deeply. Inhale, exhale, inhale deeply. ಒತ್ತಡ ಜಾಸ್ತಿ ಮಾಡ್ಕೊಳ್ಳಿ. ಎಕ್ಸೇಲ್. ಇದಾದ ನಂತರ ಸಮಸ್ಥಿತಿಗೆ ಮಕರಾಸನ ವಿಶ್ರಾಂತ ಸ್ಥಿತಿಯಲ್ಲಿ ದೇಹವನ್ನು ಆರಾಮದಾಯಕಗೊಳಿಸ್ಕೊಳ್ಬೇಕು.
ನೋಡಿ, ಭುಜಂಗಾಸನ ಎರಡನೇ ಹಂತವನ್ನು ಮಾಡಬೇಕಾದ್ರೆ ನಿಮ್ಮ ಕಾಲುಗಳನ್ನು ಅಗಲ ಮಾಡಿ ನಿಮ್ಮ ಎದೆ ಭಾಗದ ಹತ್ರ ಕೈಗಳನ್ನಿಟ್ಟು ದೀರ್ಘವಾಗಿ ಉಸಿರನ್ನು ಪಡ್ಕೊಂಡು ಮತ್ತು ಉಸಿರನ್ನು ಹೊರಹಾಕಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಸೊಂಟ ನೋವು ಮತ್ತು ಹೊಟ್ಟೆಯ ಭಾಗದಲ್ಲಿನ ಬೊಜ್ಜನ್ನು ಬೇಗ ಕರಗಿಸ್ಕೊಳ್ಬೋದು. ಇದು ದೇಹದ ಸಂಪೂರ್ಣ ಆರೋಗ್ಯಕ್ಕೆ ಸಹಕಾರಿ ಅಂತ ಹೇಳ್ತಾ ಎಲ್ರಿಗೂ ವಂದನೆಗಳು.